ನಮಸ್ತೆ ನಮಸ್ಕಾರ ನಿಮ್ಮ ಮತ್ತು ವಿಷ್ಣುವರ್ಧನ್ ಸ್ನೇಹ ತುಂಬ ದೊಡ್ಡ ಸ್ನೇಹಿತ ವಿಷ್ಣುವರ್ಧನ್ರವರು ನಮಗೆ ಅನೇಕ ವರ್ಷಗಳಿಂದ ಪರಿಚಯ ಇದ್ದರು ಮತ್ತು ಅವರ ಅನೇಕ ಚಿತ್ರಗಳಲ್ಲಿ ಅವರ ಜೊತೆ ನಾವು ಪಾತ್ರ ಮಾಡಿದ್ವಿ ನಾವು ನಿಜವಾಗಲೂ ನಾವು ಒಂಥರ ಕನ್ನಡಿಗರ ಹೆಮ್ಮೆಯ ಅವರು ಅವರ ಒಂದು ಪ್ರತಿಯೊಂದು ಚಿತ್ರಗಳು ಸಹಿತ ಒಂದು ಜನಗಳಿಗೆ ಒಂದು ಸಂದೇಶ ಇರ್ತಿತ್ತು ಯಾವುದು ಸಾಮಾಜಿಕ ಕಳಕಳಿಯಾಗಿರಲಿ ಅಥವಾ ಒಂದು ಹೆಣ್ಣಿನ ಬಗ್ಗೆ ಒಂದು ಗೌ ಗೌರವ ಕೊಡುವುದಾಗಲಿ ಮತ್ತು ಯಾವುದೇ ಒಂದು ವಿಚ ಸಾಮಾಜಿಕ ಒಂದು ಬರುವ ಯಾವುದೊಂದು ಏರುಪೇರುಗಳ ಬಗ್ಗೆ ಏನು ವ್ಯತ್ಯಾಸ ಅದರ ಬಗ್ಗೆ ಆ ಹೇಗೆ ತಿದ್ದುಕೋಬೇಕು ಅನ್ನೋದನ್ನು ಅವರ ಚಿತ್ರಗಳಲ್ಲಿ ಆ ಪ್ರತಿಯೊಂದು ಕಥೆಯಲ್ಲೂ ಸಹಿತ ಚೆನ್ನಾಗಿ ಅಳವಡಿಕೊಂಡಿರ್ತಿತ್ತು ಅವರ ಅಭಿನಯವೂ ಅದೇ ಥರ ಜನ ಜನನಾಯಕ ಅಂತ ಜನನಾಯಕ ಅಂದರೆ ಹೇಗಿರಬೇಕು ಒಂದು ಒಂದೊಂದು ಪಾತ್ರದ ಹೆಸರು ಸಹಿತ ಹಾಗೆ ಹೇಗಿರಬೇಕು ಮನುಷ್ಯ ಎಂಥ ತಂದೆ ಆಗಿರಬೇಕು ಎಂಥ ಅಣ್ಣನಾಗಿರಬೇಕು ಎಂಥ ಒಂದು ಯಜಮಾನ ಆಗಿರಬೇಕು ಆ ಥರದ ಪಾತ್ರಗಳನ್ನೆಲ್ಲ ಅವರು ಪಾತ್ರ ಮಾಡಿದ್ದಾರೆ ಮಾಡಿದ್ರೆ ಅದಕ್ಕೆ ತಕ್ಕನ ಹಾಗೆ ಒಂದು ಕಥೆಗಳಲ್ಲಿ ಬರೆದು ಜನಗಳಿಗೆ ನಮ್ಮ ಅಭಿಮಾನಿ ಅನ್ನದಾತರಿಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ಹೌದು ಆದರೆ ಈ ಇತ್ತೀಚೆಗೆ ಮಾಧ್ಯಮಗಳನ್ನು ನೋಡಿರಬಹುದು ಹೌದು ಅವರ ಸ್ಮಾರಕವನ್ನು ಅದೊಂದು ಬೇಸರ ತರೋ ಸಂಗತಿ ಅದು ಆದರೆ ಮತ್ತೆ ಅದಕ್ಕೆ ಒಂದು ಚೈತನ್ಯ ಒಂದು ಸಿಗೋ ಕಾಣುತ್ತೆ ಯಾಕೆಂದರೆ ನಮ್ಮ ಸುದೀಪರವರು ನಿನ್ನೆ ಟಿ ವಿಲಿ ನೋಡಿದೆ ಅವರು ಆ ಜಾಗವದನ್ನು ಅಂದರೆ ವಿಷ್ಣುವರ್ಧನ್ರವ್ರೇ ಒಂದು ಏನು ಮಾಡಬೇಕು ಒಂದು ಸ್ಮಾರಕ ಮಾಡಬೇಕಂದ್ರು ಆ ಜಾಗವನ್ನು ಖರೀದಿ ಮಾಡಿ ಆ ಜಾಗದಲ್ಲಿ ವಿಷ್ಣುವರ್ಧನ್ರ ನೆನಪನ್ನು ಒಂದು ಒಂದು ಮಾಡಬೇಕು ಅಂತಿದ್ದಾರೆ ಇದು ಅವರ ದೊಡ್ಡ ಗುಣ ಆಗಲಿ ನೋಡಿ ಸುದೀಪ್ರವರು ಹಿಂದೆ ಒಂದು ಸತಿ ಅವರ ಚಿತ್ರ ಅಲ್ಲೇ ಅಭಿಮಾನ್ ಸ್ಟುಡಿಯೋದಲ್ಲಿ ನಡೀತಿದ್ದಾಗ ಬಾಲನನ್ನವರ ಒಂದು ಸಮಾಧಿ ಹಿರಿಯ ನಟರವರು ಅವ ಸಮಾಧಿ ಶಿಥಿಲವಾಗಿತ್ತು ಯಾರಿಗೂ ಗಮನಿಸ್ತಿರಲಿಲ್ಲ ಅವರು ನೋಡಿ ಎಂಥ ದೊಡ್ಡ ಮನಸ್ಸು ಸುದೀಪ್ ಅವ್ರದ್ದು ಹೇಳಿದ್ರೆ ಅದನ್ನು ಅವರು ಆ ಆ ಸಮಾಧಿಯನ್ನು ಒಂದು ಸುಸ್ಥಿಗೆ ತಂದು ಸುಸ್ಥಿತಿಗೆ ತಂದಿರು ಅದು ಅವ್ರ ದೊಡ್ಡ ಗುಣ ಯಾಕೆಂದರೆ ಅವರು ಕಲೆಯ ಮೇಲೆ ಅಷ್ಟೇ ಆಗಲಿ ಕಲೆಯ ಹಿರಿಯರ ಬಗ್ಗೆ ಚಿತ್ರರಂಗದ ಹಿರಿಯರ ಬಗ್ಗೆ ಇಟ್ಟಿರೋ ಒಂದು ಒಂದು ಅಭಿಮಾನ ಕಳಕಳಿಯೋದಿಲ್ಲ ಅದು ಅವರ ದೊಡ್ಡ ಮನಸ್ಸು ಅವರ ಒಂದು ಒಳ್ಳೆಯತನದ ದ್ಯೋತಕ ಅದು ಭಾಳ ಸಂತೋಷ ಆಗುತ್ತೆ ಖಂಡಿತ ವಿಷ್ಣುವರ್ಧನ್ ಸ್ಮಾರಕ ಅಲ್ಲಿ ಅಭಿಮಾನಿಗಳಾಗಲಿ ಮತ್ತು ಎಲ್ಲರೂ ಸಹಿತ ಅದು ಖಂಡಿತ ನೆರವೇರುತ್ತೆ ಆದ್ರೂ ಒಳ್ಳೆಯದು ಯಾಕೆಂತಂದರೆ ಅವರು ಒಬ್ಬೊಬ್ಬರಿಗೆ ಬೇಕಾದವರು ಈ ಕರ್ನಾಟಕಕ್ಕೆ ಬೇಕಾದರೂ ವಿಷ್ಣುವರ್ಧನ್ರವರು ಅವರ ಬಗ್ಗೆ ಎಲ್ರಿಗೂ ಸಹಿತ ಒಂದು ಅಭಿಮಾನ ಪ್ರೀತಿ ಇದೆ ಅಥವ್ರ ಬಗ್ಗೆ ಎಲ್ಲರೂ ಸಹಿತ ಆ ಕಷ್ಟಪಟ್ಟು ಅದ್ರ ಬಗ್ಗೆ ಏನೋ ಒಂದು ಒಂದು ಒಳ್ಳೆಯ ಸ್ಮಾರಕ ಮಾಡಬೇಕು ಅಂತಿದ್ದಾರೆ ಅವರ ಒಂದು ದೊಡ್ಡ ಗುಡಿಗೆ ಸುದೀಪ್ ಅವರಾಗಲಿ ಅವರ ಅಭಿಮಾನಿಗಳಿಗೆ ಆಗಲಿ ಎಲ್ಲರಿಗೆ ಆಗಲಿ ಆ ಒಂದು ಒಳ್ಳೆಯ ಕಾರ್ಯ ಮಾಡಬೇಕು ಅಂತಿದ್ದಲ್ಲ ಅವರಿಗೆಲ್ಲ ನನ್ನ ಒಂದು ನಮಸ್ಕಾರ ಆ ಕೆಲವೊಂದು ಜಾಗದಲ್ಲಿ ಇವಾಗ ಸ್ಮಾರಕ ಮಾಡ್ತಿದ್ದಾರೆ ಸೊ ಪುಣ್ಯಭೂಮಿ ಜಾಗದಲ್ಲೇ ಸ್ಮಾರಕ ಮಾಡಬೇಕು ಅಂತ ಕೆಲವೊಂದು ಅಭಿಮಾನಿಗಳು ಒತ್ತಾಯ ಇದೆ ನೋಡಿ ಲೋಕೋ ಭಿನ್ನ ರುಚಿ ಒಬ್ಬೊಬ್ಬರು ಒಂದೊಂದು ಥರ ಇದೆ ಕೆಲವರು ಹೇಳ್ತಾರೆ ಅಲ್ಲಿ ಮ್ಯ ಅಲ್ಲಿ ಮಾಡಿದ್ರೆ ಚೆನ್ನಾಗಿತ್ತು ಮಾಡಿದ್ರೆ ಚೆನ್ನಾಗಿರ್ತದೆ ಅಂದರೆ ಒಬ್ಬೊಬ್ಬರು ಮಾತು ಕೇಳ್ಕೊಂಡು ಕೂತ್ಕೊಂಡು ಒಬ್ಬೊಬ್ಬರು ಮಾತು ಕೇಳ್ತಾ ಕೂತ್ಕೊಂಡ್ರೆ ಅದು ಏನು ಯಾರ ಅಂತ ಕೇಳಬೇಕಾಗುತ್ತೆ ಈಗ ಹಿರಿಯರೆಲ್ಲ ನಿರ್ಧಾರ ಮಾಡಿ ಏನು ತೀರ್ಮಾನ ತೊಗೊಂಡಿರ್ತಾರೋ ಆ ನಿರ್ಧಾರದಂತೆ ಆಗತ್ತೆ ಆಗಲಿ ಬಿಡಿ ಅಷ್ಟೇ ಈಗ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀರಾ ಕಲಾವಿದರು ಅವ್ರ ಜೊತೆ ಒಗ್ಗಟ್ಟಿಲ್ಲ ಕಲಾವಿದರಿಗೆ ಒಬ್ಬೊಳ್ಳೆ ನಾಯಕ ಇಲ್ಲ ಅಂತ ಹೇಳ್ತಾರೆ ಅದು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋದ್ರಾಯ ಯಾಕೆಂದರೆ ನಾನು ಕಲಾರಂಗ್ ಚಿತ್ರರಂಗದಲ್ಲಿ ಇದ್ದೀನಿ ಅದು ನಾಯಕ ನಟರಿಲ್ ನಾಯಕ ಇಲ್ಲ ಅಂತ ಹೇಳಬಹುದು ಆದರೆ ಇದ್ದಾರೆ ಅದೇ ಅದಕ್ಕೊಂದು ಸಮಯ ಬರಬೇಕು ಅದಿದೆ ಅದ್ರ ಬಗ್ಗೆ ಕಳಕಳಿ ನಮ್ಮ ಒಂದು ಎಲ್ಲರೇ ಆಗಲಿ ವಾಣಿಜ್ಯ ಮಂಡಳಿಯವರೇ ಆಗಲಿ ಚೆನ್ನಾಗಿ ಕಲಾವಿದ ಸಂಘದವರೇ ಆಗಲಿ ಅಥವಾ ಹಿರಿಯ ಕಲಾವಿದರೆ ಹಿರಿಯ ನಾಟಕಗಳೆಲ್ಲ ಅದರ ಬಗ್ಗೆ ಒಂದು ಯೋಚನೆ ಮಾಡ್ತಾ ಇದ್ದಾರೆ ಅದೆಲ್ಲ ಒಂದು ಆಲೋಚನೆ ಮಾಡಿ ಅವ್ರು ತೀರ್ಮಾನಕ್ಕೆ ಬರ್ತಾರೆ ಆಮೇಲೆ ನಾವು ಏನೂ ಗೊತ್ತಿಲ್ಲದೆ ನಾವು ಮಾತಾಡೋದು ತರ್ಕಾಗುತ್ತೆ ನಮಗೆ ಗೊತ್ತಿರೋ ವಿಚಾರ ಅಷ್ಟೇ ನಾವು ಮಾತಾಡಬೇಕು ಅಷ್ಟೇ ನಿಮಗೆ ದೃಷ್ಟಿಯ ವಿಚಾರ ಅಂದರೆ ದರ್ಶನ್ ಅವ್ರ ಬಗ್ಗೆ ನಿಮ್ಗೆ ಅಪಾರವಾಗಿ ಗೊತ್ತಿದೆ ನಿಮ್ಗೆ ಅದಷ್ಟೇ ಗೌರವವನ್ನು ಆದರೆ ಆ ಈ ದಿನಗಳು ಸರಿಯಾಗಿಲ್ಲ ಅಂದರೆ ಕೋರ್ಟ್ ಗೊತ್ತಿಲ್ಲ ಅದೇ ನೋಡಿ ಇವಾಗ ನಾನು ಒಬ್ಬ ಕಲಾವಿದ ಅವರು ಒಬ್ಬ ಕಲಾವಿದ ನಾವು ಮಾತಾಡ್ತಕ್ಕಾಗ ಕಾನೂ ಕಾನೂನು ಹೇಗೆ ಇದಾಗತ್ತೋ ಹಾಗೆ ಅವರು ಕಾನೂನು ರೀತಿಯ ಶಿಕ್ಷಗೊಳಗಿದ್ದಾರೆ ಆದರೂ ನಮಗೊಂದು ಸ್ವಲ್ಪ ಕಲಾವಿದರಾಗಿ ಅದು ಆಗಬಾರ್ದು ಆಗಬಾರ್ದಾಗಿದ್ದಂತ ಆದರೆ ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ ಅಂದರೆ ಎಲ್ರಿಗೂ ಒಂದು ಒಳ್ಳೆ ಟೈಮ್ ಬರುತ್ತೆ ಕೆಟ್ಟಗಳಿಗೆ ಹಾಗೆ ಬರುತ್ತೆ ಕರೆ ಹಾಗೆ ಎಲ್ರಿಗೂ ಒಳ್ಳೆ ಗಳಿಗೆ ಬರುತ್ತೆ ಅಲ್ಲಿವರೆಗೂ ಕಾಯಬೇಕು ನಾವು ಅವ್ರು ಹಾಗೆ ಮಾಡಿದ ಹೀಗೆ ಮಾಡೋದು ಅನ್ನೋದಕ್ಕಿಂತ ಅದನ್ನು ನಾವು ಬಿಟ್ಬಿಡ್ಬೇಕು ಬಿಟ್ಬಿಟ್ಟು ಅಂದರೆ ಬಿಟ್ಬಿಡ್ಬೇಕು ಅಂತಂದರೆ ಅದು ನ್ಯಾಯ ಧರ್ಮ ಏನು ಏನಿದೆ ಅದಕ್ಕೆ ತಕ್ಕನಾಗಿದ್ದ ಆಯಾ ಸಮಯಕ್ಕೆ ಏನೇನು ಆಬೇಕು ಅದಿಲ್ಲ ಥ್ಯಾಂಕ್ ಯು